ನೋಡೆ ಲಸ್ಮಕ್ಕ, ಹಂಗೇನಿ ತಾಯಿ ನಮ್ಮಮ್ಮನ ದರ್ಶನ ಮಾಡಕ್ಕೆ ಎಷ್ಟೊಂದು ಜನ ಬಂದೈತೆ ಹಂಗೆ ಜನ ಅಂತೂನು. ರಾಮ ರಾಮ ರಾಮ, ತಾಯಿ ನಮ್ಮಮ್ಮ ಇನ್ನೆಷ್ಟು ಜನ ಸಂಪಾದಿಸ್ಯವಳೋ ಏನೋ ಹಂಗೇನೆ. ಹ್ಞೂ ನಿಂಗಜ್ಜಿ, ತಾಯಿ ನಮ್ಮಮ್ಮನ ನೋಡಕ್ಕೆ ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡಮ್ಮ ಎಲ್ಲಾರ್ಗು. ಏನು ಜನ ಸಂಪಾದಿಸಿದ್ಯಮ್ಮ ತಾಯಿ, ಏನು ಜನ ಬರ್ತಾರೆ ನಿಂಗಜ್ಜಿ ಹಂಗೆ. ಅಯ್ಯೋ, ಅಮಾಸೆಗಂತೂ ಬಂದು ಎಲ್ಲನ ಮನಸ್ನಾಗ ಅಂದ್ಕೊಂಡು ಏನೋ ಕಾಯಿ ಕಟ್ಟೋದ್ರೆ ಅಮಾಸೆಗೆ 9 ಅಮಾಸೆ ಪೌರ್ಣಮಿಗೆಲ್ಲನ ಬರ್ಬೇಕಂತೆ. 9 ವಾರ ಬಂದರೆ ನಾವೇನು ಅಂದ್ಕೊಂಡಿರ್ತೀವ ಮನಸ್ನಾಗೆ, ನಾವು ಮನೆ ಕಟ್ಟಬೇಕು ಅಂಬೋದು ಇದ್ರೆ, ನಮಗೇನಾನ ಕಷ್ಟ ಇದ್ದರೆ, ನಮಗೇನಾನ ಒಂದು ಆಗ್ಬಾರದಾಗಿದ್ರೆ ತಾಯಿ ನಮ್ಮ ಮುಂದೆಂದು 9 ವಾರ ಬಂದು ಅಮಾಸೆ ಪೌರ್ಣಮಿಗೆ ಅವಾಗ ಬತ್ತಾ ಹೋಗ್ತಾ ಇದ್ರೆ ತಾಯಿ ನಮ್ಮಮ್ಮ ನಾವು ಅಂದ್ಕೊಂಡ್ರದೆಲ್ಲ ಮನಸ್ನಾಗೆ ಈ ಕಷ್ಟ ಎಲ್ಲ ಒಡೆದು ಈಡೇರಿಸ್ತಾಳೆ ಅಂದ್ಕೊಂಡು ನಿಂಗಜ್ಜಿ. ಅದಕ್ಕೆ ಮತ್ತೆ ಮಸ್ತ್ ಜನ ಬರ್ತಾರೆ ಹಂಗೇನೆ ಇಲ್ಲಿಗಂತೂ ನೋಡಕ್ಕೆ ಆಡ್ಕೊಂಡು ಸಾಲದು ತಾಯಿ ನಮ್ಮಮ್ಮನ. ನಮಗೆ ಎಲ್ಲ ಹೇಳೋರು, ಹಿಂಗೆ ಹೋಗಿ ಬರಬೇಕು, ಅಲ್ಲಿ ಒಳ್ಳೇದಾಗುತ್ತೆ ಅಂತ ಎಲ್ಲ ಹೇಳೋರು. ನಾವು ಹೆಂಗ ಬಂದಿದ್ವಿ, ಇವತ್ತು ನೋಡೋಣದಿಲ್ಲ. ನಾವು ಮನಸ್ನಾಗ ಏನಾನ ಅಂದ್ಕೊಂಡು ನಾನು ಕಾಯಿ ಕಟ್ಟು ಹೋಗ್ತೀನಿ. ಆಗುತ್ತೆ ಇಲ್ಲ ನೋಡೋಣ. ಏ ಆಗುತ್ತೆ ಗೊರಮ್ಮ. ನಾನು ನನ್ನ ಮಗಳಿಗೆ ಕೆಲಸನೇ ಸೆಟ್ ಆಗ್ತಿರ್ಲಿಲ್ಲ. ಕೆಲಸ ಸೆಟ್ ಆಗಂಗೆ ಮಾಡಮ್ಮ ತಾಯಿ ನಮ್ಮಮ್ಮ. ನನ್ನ ಮಗಳು ಓದ್ಯವಳೆ, ಏನಾನ ಒಂದು ಹರಕೆ ತೀರಿಸ್ತೀನಮ್ಮ ನಿನಗೂ, ಒಂದು ಉಂಡಕ್ಕೆ 1001 ರೂಪಾಯಿ ಹಾಕ್ತೀನಮ್ಮ ಅಂತ ಹೇಳಿ ನಾನು ಹಂಗೆ ಅಂದ್ಕೊಂಡು ಕಾಯಿ ಕಟ್ಟು ಹೋಗಿದ್ದೆ ಕಣೆ ಗೌರಮ್ಮ. ಹಂಗೆ ಅಂದ್ಕೊಂಡು ಎರಡೇ ದಿವಸಕ್ಕೇನೆ ನನ್ನ ಮಗಳಿಗೆ ಹೆಂಗನ ದ್ಯಾತ ಇಂಟ್ರುಗಂತ ಕರೆದು ಹೆಂಗನ ತಿರ್ಗಾ ಆಮೇಲೆ ಗೌರ್ಮೆಂಟ್ ಕೆಲಸನೇ ಆತು ಇನ್ನೊಂದು 2 ದಿನ ಬಿಟ್ಕೊಂಡು ತಾಯಿ ನಮ್ಮಮ್ಮನ ಆಶೀರ್ವಾದದಿಂದನ ಹೆಂಗನ ಒಳ್ಳೇದಾತು ಕಣಮ್ಮ. ನಾನು ಅದಕ್ಕೆ ಹೇಳಿದ್ದು ಬರ್ರಿ ಹೋಗಿ ಬರೋಣ, ನನಗೇನು ಒಳ್ಳೇದಾಗೈತಿ ಎಲ್ಲಾರ್ಗು. ಮತ್ತೆ ಇವರೆಲ್ಲ ಹರಕೆ ಈಡೇರ್ಸಕ್ಕೇನೆ ಬರೋದು. ತಾಯಿ ನಮ್ಮಮ್ಮ ಎಲ್ಲಾರ್ಗು ಅಂದ್ಕೊಂಡಿರೋದ ಎಲ್ಲನ ಆಶೀರ್ವಾದ ಮಾಡ್ತಾಳೆ, ಅನ್ಕೊಂಡಿರೋದೆಲ್ಲ ಈಡೇರಿಸ್ತಾಳೆ. ಅದಕ್ಕೇನೆ ಇಷ್ಟೊಂದು ಜನ ಬರೋದು ಇಲ್ಲಿಗೆ. ನಾನು ಏನೋ ಒಂದು ಅನ್ಕೊಂಡು ಮನಸ್ನಾಗೆ ನಾನು ಒಂದು ಕಾಯಿ ಕಟ್ಟು ಹೋಗ್ಬೇಕಮ್ಮ. ನಂದು ಏನೋ ಒಂದು ಹರಕೆ ಐತಿ, ಅದು ಈಡೇರ್ಬಿಟ್ರೆ ನಾನು ಬರ್ತೀನಮ್ಮ. ಅಮಾಸೆಗೂ ಪೌರ್ಣಮೆಗೂ ಬಂದು ಹೋಗ್ತೀನಮ್ಮ. 9 ವಾರ ಬಂದು ಕಟ್ಬೇಕಂತ ನಿಂಗಜ್ಜಿ. ಬಾ, ಅಲ್ಲಿ ಬಸವಣ್ಣ ಐತಂತಿ. ಅಲ್ಲಿ ಬಸವಣ್ಣ ತಕ್ಕೋಗಿ ನಾವು ಅಂದ್ಕೊಂಡಿರೋದು ಆಗಂಗಿದ್ರೆ ಅದು ಬಲ್ಗಾಲಾಗೆ ಆಶೀರ್ವಾದ ಮಾಡುತ್ತಂತೆ. ಆಗಲ್ಲ ಅಮ್ಮಂಗಿದ್ರೆ ಎಡಗಾಲಾಗ ಆಶೀರ್ವಾದ ಮಾಡುತ್ತಂತೆ. ಇನ್ನು ಬಸವಣ್ಣ ಬೇರೆ ಐತಂತೆ ಒಳಗೆ. ಹ್ಞೂ ಲಸ್ಮಕ್ಕ, ನಾನು ನಮ್ಮ ಅಮ್ಮನಿಗೆ ಕೆಲಸ ಆಗುತ್ತೆ ಎಂಬುದಾದ್ರೆ ಬಲ್ಗಾಲಾಗ ಆಶೀರ್ವಾದ ಮಾಡಪ್ಪ, ಇಲ್ಲ ಕೆಲಸ ಆಗಲ್ಲ, ಗೌರ್ಮೆಂಟ್ ಕೆಲಸ ಆಗಲ್ಲ, ಸುಮ್ಮನೆ ಹಿಂಗೆ ಯಾವ್ದಾನ ನೋಡ್ಕೊಂಡು ಮಾಡ್ಬೇಕು ಎಂಬುದಾದ್ರೆ ನೀನು ಹೆಂಗೆ ಮಾಡ್ತೀಯ ನೋಡಪ್ಪ ಅಂತ ಹೇಳಿ ಬಸಪ್ಪ ಅಂತ ಐತಿ. ಹೋಗಿ ಕಾಲಿಗೆ ಬಿದ್ದು ನಮ್ಮ ಕೈಯಾಗಿದ್ದಿದ್ದ ಕಾಣಿಕೆ ಇಕ್ಕಿ ಕೈ ಮುಗಿದ್ರೆ ಅದು ಆಶೀರ್ವಾದ ಮಾಡುತ್ತೆ. ಬಾಲ್ಗಾಲಾಗ ಹಂಗೇನೆ ನನ್ನ ಕೈ ಮ್ಯಾಗ ಬಾಲ್ಗೈಯಾಗ ಇಕ್ಕಿ ಬಿಡ್ತು ಬಿಡು ತೆಗ್ದಿದ್ದೇನೆ. ಎಂತ ಸೇನಕ್ಕೆ ಹಂಗೆ ಹೆಂಗೆ ಇಕ್ಕಿತ್ತ ಕಾಲು ತೆಗ್ದು ನನ್ನ ಕೈ ಮ್ಯಾಕೆ ಹಂಗೆ ಒಳ್ಳೇದಾಗೈತೆ ನಮ್ಮ ಅಮ್ಮನಿಗೆ ಇವತ್ತು. ಹೆಂಗ ಗೌರ್ಮೆಂಟ್ ಕೆಲಸ ಸಿಕ್ತತ್ತ, ಟೀಚರ್ ಕೆಲಸ. ಇಷ್ಟೊಂದು ಜನ ಸುಮ್ಮನೆ ಸಂಪಳಿಸಿಲ್ಲಮ್ಮೋ ತಾಯಿ ನಮ್ಮಮ್ಮ. ಏನು ಭಕ್ತ ಸಾಗರನೇ ಹರಿದು ಬರುತ್ತಲ್ಲಮ್ಮ, ಏನು ತಾಯಿ ನಿನ್ನ ಲೀಲೆ. ಎಷ್ಟೊಂದು ಜನ ಬರ್ತಾ ಇದ್ದಾರೆ ಹಂಗೇನೆ.
ಇಂಥವ್ರೆಲ್ಲನ ಯಾಕೆ ಬರ್ತಾರೆ ಲಸ್ಮಕ್ಕ? ಎಲ್ಲ ದೊಡ್ಡ ದೊಡ್ಡವರೆಲ್ಲ ಯಾಕೆ ಬರ್ತಾರೆ? ಎಲ್ಲ ತಾಯಿ ನಮ್ಮಮ್ಮ ಅಂದ್ಕೊಂಡಿರೋದ ಎಲ್ಲನ ಒಳ್ಳೇದು ಮಾಡ್ಯಾವಳಿ. ಅದಕ್ಕೆ ಎಷ್ಟೊಂದು ಜನ ಹಂಗೇನೆ. ಚಾಮುಂಡೇಶ್ವರಿ ಕಣಮ್ಮು, ಬೇರೆ ಯಾರು ಅಲ್ಲ. ಆದಿಶಕ್ತಿ ಶಾಂಭವಿ ದೇವಿ ಜಗನ್ಮಾತೆ, ಕಾಪಾಡಮ್ಮ ಚಾಮುಂಡೇಶ್ವರಿ. ತಾಯಿ ನಮ್ಮಮ್ಮ, ನಾನು ಅಂದ್ಕೊಂಡಿರೋದನು ನೀನೆಲ್ಲನ ಆ ಕೆಲ್ಸಗಳೆಲ್ಲ ಆಗಂಗೆ ಮಾಡಿರಿ ತಾಯಿ. ನಾನು ನಡ್ಕಂತನಮ್ಮ ನಿನಗೆ. ನಾನು ಅನ್ಕೊಂಡಿರೋದೆಲ್ಲ ಈಡೇರಂಗೆ ಮಾಡಮ್ಮ ತಾಯಿ ನಮ್ಮಮ್ಮ. ನಾವು ಒಂದಿಟ್ಟು ಗೂಡು ಸೇರ್ಕೊಂಡು ಒಂದಿಟ್ಟು ಮನೆ ಕಟ್ಟಕ್ಕೆ ನಮಗೆ ಒಂದಿಟ್ಟು ದುಡ್ಡು ಆಗಂಗೆ ಮಾಡಿ, ಒಂದಿಟ್ಟು ಎಲ್ಲ ಮುಂದುವರಿಯಂಗೆ ಮಾಡಮ್ಮ. ನಾವು ಒಂದಿಟ್ಟು ಮನೆದೊಂದು ಎತ್ತರಿಸ್ಬಿಡಮ್ಮ ನೀನು ತಾಯಿ ನಮ್ಮಮ್ಮ. ಮನೆದೊಂದು ಕೈ ಹಿಡ್ಕದಿದ್ದೀವಿ ತಾಯಿ. ಎಲ್ಲ ಮನೆ ಕಟ್ಟಿ ಸುಸಜ್ಜಿತವಾಗಿ ಮನೆಗೆ ಇಳ್ಕೊಂಡು ಎಲ್ಲ ಒಳ್ಳೇದಾಗಂಗೆ ಮಾಡಮ್ಮ ಒಂದಿಟ್ಟು ತಾಯಿ ನೀನು. ಗೊರಮ್ಮ ಹಂಗೆ ಅಂದ್ಕೊಂಡ್ರೆ ಹಾಗೆ ಆಗುತ್ತೆ ಬಿಡು. ನಾನೊಂದೇನೋ ಅನ್ಕೊಂಡೆ ನಿಮ್ಮ ಮನಸ್ನಾಗೆ, ಅದು ಒಂದು ಒಳ್ಳೇದಾಗ್ಬಿಟ್ರೆ ನಾನು ಬರ್ತೀನಿ. ಬರೋಣ ಹಂಗ ನಾವು ಬತ್ತಾ ಹೋಗ್ತಾ ಇರೋಣ. ಹೆಂಗ ಮಂಜಕ್ಕೊಂಡ್ ನೋಡು, ಬಂದು ನಡ್ಕೊಂತಿದಂಗೆನೆ ಮಗಳಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕೈತಿ. ನಿಂಗಜ್ಜಿ ನೀನು ಏನಾನ ಅನ್ಕ ಅನ್ಕ. ನನಗೂ ನನ್ನ ಸೊಸೆಗೆ ಮಕ್ಕಳಿಲ್ಲ ತಾಯಿ ನಮ್ಮಮ್ಮ. ಯಾವ್ದನ ಒಂದು ಕುಡಿ ಕೊಟ್ಬಿಟ್ರೆ, ನಮ್ಮ ಮನ್ಯಾಗ ಒಂದು ಮಗಳು ಅಂತ ಶಬ್ದ ಕೇಳ್ಬಿಟ್ರೆ ತಾಯಿ ನಮ್ಮಮ್ಮ, ನಾನು ಬತ್ನಮ್ಮ. ನಾನು ಇರಾವರೆಗೂ ಬತ್ತೀನಿ, ನಾನು ಇರಾವರೆಗೂ ನಡ್ಕೊಂತನಮ್ಮ ನಿನಗೆ ತಾಯಿ. ನಮ್ಮ ಮನ್ಯಾಗ ಮಕ್ಕಳಿಲ್ಲಮ್ಮ, ಮಕ್ಕಳು ಭಾಗ್ಯ ಕೊಡಮ್ಮ. ಇಲ್ಲಿ ಸ್ಯಾನೆ ಬರೋದೇನಿ ನಿಂಗಜ್ಜಿ ಇಂತಾರೇನಿ. ಮಕ್ಕಳು ಕೊಡಮ್ಮ, ಮಕ್ಕಳು ಭಾಗ್ಯ ಕೊಡಮ್ಮ, ಕಂಕಣ ಭಾಗ್ಯ ಕೂಡ್ ಬರಂಗ್ ಮಾಡಮ್ಮ ಅಂತ ಹೇಳಿ ಇಂತಾರೆ ಜಾಸ್ತಿ ಜನ ಇಂಥ ತಾಯಿ ನಮ್ಮಮ್ಮನ ಬೇಡ್ಕೆಮಕ್ ಬರೋದು. ಮಕ್ಕಳಾಗ್ದಿಲ್ದರ್ಗಂತೂ ಆಗ್ತಾವಂತ ಕಣ್ಣಿಂಗಜ್ಜಿ. ಮಕ್ಕಳಾಗ್ದಿಲ್ದರ್ಗೆ ಬಂದು ತಾಯಿ ನಮ್ಮಮ್ಮಗೆ ಹರಕೆ ಕಟ್ಕೊಂಡು ಕಾಯಿ ಕಟ್ಟಿರೆ, ಒಂದು 9 ವಾರ ಬಂದ್ಬಿಟ್ಟು ಕಾಯಿ ಕಟ್ಟಿರೆ ತಾಯಿ ನಮ್ಮಮ್ಮ ಅವ್ರು ಅಂದ್ಕೊಂಡ್ರೆ ಅದೆಲ್ಲ ಈಡೇರಿಸ್ತಾಳಂತೆ. ಎಷ್ಟೋ ಜನ ಮಕ್ಳಿಲ್ದರ್ಗೆಲ್ಲ ಮಕ್ಕಳಾಗ್ಯಾವಂತೆ. ತಾಯಿ ನಮ್ಮಮ್ಮ ನಡ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತಂತೆ. ಅವತ್ತು ಲಸ್ಮಕ್ಕ ನಾನು ಬಂದಾಗ ಯಾರ ಬಂದಿದ್ರು, ಆ ಹುಡುಗಿ ಹಂಗಂತಿತ್ತು, 12 ವರ್ಷ ಮಕ್ಳು ಇರ್ಲಿಲ್ವಂತೆ, ನನಗಿಲ್ಲಿ ಬಂದಮೇಲೆ ಮಕ್ಕಳಾಗಿದ್ದು ಒಂದು ಗಂಡು ಹುಡುಗ ಆಗೈತೆ ಅಂತ ಹೇಳ್ತಿತ್ತು. ಅದಕ್ಕೇನೆ ಆ ಹುಡುಗನ ತೂಕನ ಯಾತ ದುಡ್ಡು ಕೊಡ್ತೀವಿ ಅಂತ ಹೇಳಿ ತೂಕ ಹಾಕ್ತಿದ್ರು. ಹುಟ್ಟು ಹುಡುಗನ ತೂಕ ಕೊಡ್ತೀವಿ ಅಂತ ಹೇಳಿ ಹರಕೆ ಮಾಡ್ಕೊಂಡಿದ್ರಂತೆ. ನೋಡಮ್ಮ, ತಾಯಿ ನಮ್ಮಮ್ಮ ಎಂತೆಂತಾರನು ಸಂಪಾದಿಸವಳೆ. ಅಲ್ಲಿ ಕಾಯಿನೂ ಕಟ್ಟಿಸ್ಕೊಂಡು ಎಲ್ಲ ಕಾಯಿ ನಡಿಸೊಂದು ಏಕ ಕಟ್ಟಿವ್ರೆ. ನಡಿ ನೋಡೋಣದೆಲ್ಲ ನಾವು ಕಾಯಿ ಕಟ್ಟಿರೋದೆಲ್ಲ ಹೆಂಗೆ ಕಟ್ತಾರೆ ಏನು ಅಂತ ಹೇಳಿ. ಒಂದೇ ಸತಿ ಯಾವುದೂ ಆಗಲ್ಲ ನಿಂಗಜ್ಜಿ. ಬತ್ತಾ ಹೋಗ್ತಾ ಬತ್ತಾ ಹೋಗ್ತಾ ಇರ್ಬೇಕು ತಾಯಿ ನಮ್ಮಮ್ಗೆ. ಬತ್ತಾ ಹೋಗ್ತಾ 9 ವಾರ ಬಂದು ನಾವು ನಡ್ಕೋಬೇಕು ತಾಯಿ ನಮ್ಮಮ್ಗೆ. ಒಂದು ವಾರ ಬಂದು ಬಿಡೋದಲ್ಲ. ಒಂದು ವಾರ ಬಂದುಬಿಟ್ಟು ನಮ್ಗೆ ಒಳ್ಳೇದಾಗಲಿಲ್ಲ ಅಂದರೆ ಯಾರೂ ಹೇಳಲ್ಲ. 9 ವಾರ ಬಂದು ಕಾಯಿ ಕಟ್ಟಿ ಹರಕೆ ಮಾಡ್ಕೊಂಡು ಅಮಾಸೆಗೂ ಪೌರ್ಣಮಿಗೂ ಬತ್ತಾ ಹೋಗ್ತಾ ಇರಬೇಕು. ಅಮಾಸೆಗೂ ಪೌರ್ಣಮಿಗಂತೂ ಬಿಡತ್ತ ಮಸ್ತ್ ಜನ. ಮೊನ್ನೆ ಅಮಾಸೆ ಆತಲ್ಲ, ಅವಾಗಂತೂ ಬೋಲ್ ಜನ, ರಾಮ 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 ಎಷ್ಟೋ ಜನ ಇತ್ತು. ನಾನು ಇದ್ರಾಗ ನೋಡಿದೆ ಫೋನ್ನಾಗೆ, ರಾಮ ರಾಮ ಏನು ಜನ ತಾಯಿ. ಅಯ್ಯೋ ಜನ ಅಂತೂ ಹರ್ದು ಬಂದಿತ್ತು ಬಿಡಮ್ಮ ತಾಯಿ ನಮ್ಮಮ್ಗೆ. ಅಮಾವಾಸ್ಯೆಗಂತೂ ಸಖತ್ತು ಜನ ಬರ್ತಾರೆ. ಹ್ಞೂ, ಮತ್ತೆ ನಾನು ಬಂದಿದ್ನಲ್ಲ ಹೋದ್ ಕಡೆ ಪೌರ್ಣಮಿ ಲಸ್ಮಕ್ಕ, ಹಂಗೆ ಜನ ಅಂದರೆ ಕಣೆ, ಅಂತಿಂತ ಜನ ಅಲ್ಲ. ಅಯ್ಯೋ ತಾಯಿ ನಮ್ಮಮ್ಮ, ಹೆಂಗೆ ಸಪ್ಪಾಳ್ಸವ್ರಮ್ಮ ಈ ಜನನ್ನ ಅಮ್ಮಂಗಾತ್ ನನಗೆ. ನಮಗೂ ನಾನು ಬಂದ್ಮೇಲೂ ಒಳ್ಳೇದಾತಲ್ಲ. ನಾನು ಅದಕ್ಕೆ ನಾನು ಇರೋವರೆಗೂ ತಾಯಿ ನಮ್ಮಮ್ಮನ ನಡ್ಕೊಂತೀನಿ. ಎಲ್ಲ ಒಳ್ಳೇದಾಗಂಗೆ ಮಾಡಮ್ಮ. ನಿಂದ ಏನೇನು ಕೃಪೆಯಿಂದ ಎಲ್ಲ ನಮ್ಮ ಮನೆಗೆ ಸಂತೋಷವಾಗಿ ಎಲ್ಲ ಒಳ್ಳೇದಾಗಂಗೆ ಮಾಡಮ್ಮ. ನಿಂದ ಏನೇನು ಕೃಪೆಯಿಂದ ನಾ ತಾಯಿ ಆದಿಶಕ್ತಿ ಶಾಂಭವಿ ದೇವಿ ಜಗನ್ಮಾತೆ. ಇವತ್ತು ಹಂಗ ಮಂಗಳವಾರ ಒಳ್ಳೆ ದಿನ ಬಂದಿದೀವಿ, ಹಂಗ ಒಳ್ಳೇದಾಗ ಮಾಡಮ್ಮ ತಾಯಿ. ನಿನ್ನ ವಾರದ ದಿನನೇ ಬಂದಿದ್ದೀವಿ. ಬರ್ರಿ, ಅಲ್ಲಿ ಕಾಯಿ ಕಟ್ಟತಕ್ಕೆ ಹೋಗೋಣ. ಎಡೋತ್ ನೋಡಿರು ತಾಯಿ ನಮ್ಮಮ್ಮನ್ನ ನೋಡಂಗೆ ಆಗುತ್ತೆ ಹಂಗೆ ಮಕಾನ. ಎಂತ ಕಳಿಯಾಗೈತೆ ಹಂಗೆ ಮಕ ಅಂತನು ಅಲ್ಲೇ ನಿಂಗೆ ಅಜ್ಜಿ. ಕಳ್ಗುಟ್ಟು ತಮ್ಮ. ತಾಯಿ ನಮ್ಮಮ್ಮಂಗೆ ನಗ್ ನಗ್ತಲೇ ಇದ್ದಾಳೆ, ನಗ್ ನಗ್ತಲೇ ಬರ್ ಮಾಡ್ಕೊಂತಾಳೆ ಜನಗಳ್ನ. ಅಯ್ಯೋ ನನ್ನ ತಾಯಿ ನಮ್ಮಮ್ಮ, ಕಾಪಾಡಮ್ಮ ದೇವಿ ಜಗನ್ಮಾತೆ, ಕಾಪಾಡಮ್ಮ ತಾಯಿ. ಹೆಂಗೈತೆ ಹಂಗೆ ಮಕ ಅಂತ ತಾಯಿ ನಮ್ಮಮ್ಮಂದು ನಗ್ತಲೇ ಐತಿ. ಖುಷಿ ಎಲ್ಲ ಬಂದೋಟು ಅಲ್ಲೇ ನಮ್ಮ ತಾಯಿ ಚಾಮುಂಡೇಶ್ವರಿ, ನಿನಗೆಲ್ಲ ಬಂದೋಟು ಇನ್ನ ಖುಷಿ ಅಲ್ಲೇ ನಮ್ಮ. ಮತ್ತೆ ಎಲ್ಲ ಬಂದಷ್ಟು ತಾಯಿ ನಮ್ಮಮ್ಮಗೆ ಸಿರಿ ಮಕ ನೋಡಿ ಎಂತ ಕಳಿಯಾಗೈತೆ ಹಂಗೇನೆ. ಎದ್ದು ಬತ್ತಾಳೆ ನಮ್ಮ ತಾಯಿ ಅಮ್ಮಂಗ ಇದ್ದಾಳಲ್ಲ ನಿಂಗೆ ಅಜ್ಜಿ. ಹ್ಞೂ, ನೋಡಂಗೆ ನೋಡ್ತಿದ್ರೆ ನೋಡೋಣ ಇನ್ನೊಂದು ಸೆಣನ ಅಮ್ಮಂಗಾಗುತ್ತೆ ಅಲ್ಲೇನ್ ಲಸ್ಮಕ್ಕ? ಹ್ಞೂ, ಮತ್ತೆ ನೋಡ್ತಿದ್ರೆ ತಾಯಿ ನಮ್ಮಮ್ಮನ ಮಕನೇ ನೋಡ್ತಾ ನಿಂತ್ಕಮ್ಮನ ಅಮ್ಮಂಗಾಗುತ್ತೆ. ಎಂತ ಕಳಿಯಾಗೈತೆ, ನಗ್ತಾಳೆ ಹಂಗೇನೆ ತಾಯಿ ನಮ್ಮಮ್ಮ. ಏ ನೋಡಂಗಾಗುತ್ತೆ. ಬರ್ರಿ ಹೋಗೋಣ. ತಾಯಿ ನಮ್ಮಮ್ಗೆಲ್ಲ ಕೈ ಮುಗಿದಿ ಬರ್ರಿ. ನಾವು ಕಾಯಿ ತಕೊಂಬಂದು ಪೂಜೆ ಮಾಡಿಸಿ ನಾವು ಎಲ್ಲನ ರಪ್ಪನ ಕಾಯಿ ಕಟ್ಟಿ ಎಲ್ಲನ ದರ್ಶನ ಮಾಡೋಣ. ಹೋಗಲ್ ದೇವಸ್ಥಾನದಾಗ ಬಸಪ್ಪನ ತಕ ಹೋಗಿ ಬಸಪ್ಪನ ಆಶೀರ್ವಾದ ಪಡೆದು ಹೋಗೋಣ ಬರ್ರಿ. ಹ್ಞೂ, ಬಾ ನೋಡೋಣ. ನಾವು ಕಾಯಿ ಕಟ್ಟು ನಾನು ಕಾಯಿ ಎಲ್ಲ ತಕೊಂಬಂದು ಕಟ್ಟಿ ಆಮೇಲೆ ಇನ್ನೊಂದು ಸಣ್ಣ ನಿಂತ್ಕೊಂಡು ನೋಡೋಣ. ತಾಯಿ ನಮ್ಮಮ್ಮ ನೋಡ್ದಂಗೆಲ್ಲ ನೋಡಂಗಾಗುತ್ತೆ ಹಂಗೆ ತಾಯಿ. ನೋಡಿ ಹೆಂಗೆ ಕಾಯಿ ಕಟ್ತಾರಲ್ಲ ಲಸ್ಮಕ್ಕ? ಹ್ಞೂ, ನೋಡೋರೆಲ್ಲನ ಅರ್ಕೆ ಕಟ್ಕೊಂಬದು ಎಲ್ಲನ, ಅರ್ಕೆ ಇಡರ್ದಾರೆಲ್ಲ ಬಂದು ಕಟ್ಟೋದು ಎಲ್ಲನ. ಹ್ಞೂ, ಕಾಯಿ ಕಟ್ತಾರೆ ನೋಡಂಗೇನೆ. ಎಸೋನ್ ಕಾಯಿ ಕಟ್ಟಿವ್ರೆಲ್ಲನ. ನಾವು ಕಟ್ಟನ್ ನಡಿಯಲ್ಲ ಸ್ಮಕ್ಕ. ಎಲ್ಲಿ ನೋಡಿರು ಕಾಯಿ ಕಟ್ಟಿವ್ರಲ್ಲಿ ತಾಯಿ ನಮ್ಮಮ್ಗೆ. ಕಾಯಿ ಕಟ್ಟಿವ್ರು ನೋಡಮ್ಮ, ಅದೇನು ಇಷ್ಟ ತಾಯಿ ನಮ್ಮಮ್ಮ ಕಾಯಲ್ಲಿ. ಹ್ಞೂ, ಮತ್ತೆ ಒಂದೊಂದಕ್ಕೆ ಗಂಟೆ ಕಟ್ತಾರೆ, ಒಂದೊಂದಕ್ಕೆ ಕಾಯಿ ಕಟ್ತಾರೆ, ಒಂದೊಂದಕ್ಕೆ ನಿಂಬೆಹಣ್ಣು ಕಟ್ತಾರೆ, ಒಂದೊಂದಕ್ಕೆ ತೊಟ್ಲು ಅವು ಇವು ಕಟ್ತಾರೆ. ಇದ್ರಕ್ಕೆ ಎಲ್ಲನ ಕಾಯಿ ಇಕ್ಕಿ ಪೂಜೆ ಮಾಡಿ ನಾವು ಕಾಯಿ ಕಟ್ಟಿ ನಾವು ಅನ್ಕೊಂಡಿರೋದ ಹೋಗ್ಬೇಕು. ಆವಾಗ ಬಂದು ತಿರ್ಗಾ ಇನ್ನೊಂದ್ಸತಿ ನಾವೇನು ಅನ್ಕೊಂಡಿರ್ತೀವಿ ಅದನ್ನ ಅರ್ಕೆ ಈಡೇರಿಸ್ಬೇಕು ಅಲ್ಲೇನು ಮಂಜಕ್ಕ? ನಾವೇನು ಅನ್ಕೊಂಡಿರ್ತೀವ ಮನಸ್ನಾಗ ಅದನ್ನ ಈಡೇರಿರಿ ಬಂದು ಇನ್ನೊಂದ್ಸತಿ ಕಾಯಿ ಕಟ್ಟಿ ನಾನು ಇನ್ನೊಂದ್ಸತಿ ಕೈ ಮುಗ್ದು ತಿರ್ಗಿ ಇನ್ನೊಂದು ಏನೋ ಅನ್ಕೊಂಡು ಹೋಗ್ಬೋದು ತಾಯಿ ನಮ್ಮಮ್ಗೆ. ನೋಡೆಲ್ಲ ಹೆಂಗೆ ಕಟ್ತಾ ಇದ್ದಾರೆ ಕಾಯಿ ತಂದು ತಂದು ಎಲ್ಲನ ಹೆಂಗೆ ಕೈ ಮುಗಿತಾರೆ. ಎಷ್ಟೊಂದು ಜನ ಬರ್ತಾರಲ್ಲ ಲಸ್ಮಕ್ಕ, ಆಶ್ಚರ್ಯ ಆಗುತ್ತೆ. ಹ್ಞೂ ನಮ್ಮ, ಎಷ್ಟೊಂದು ಜನ ಬರ್ತಾರೆ ಹಂಗೇನು. ನೋಡಿದ್ರಲ್ಲ ವೀಕ್ಷಕರೇ, ಚಾಮುಂಡೇಶ್ವರಿ ಅಂತ ಹೇಳಿ ಗೌಡಗೆರೆ ಹತ್ರ ಇರೋ ಚಾಮುಂಡೇಶ್ವರಿ ಇಲ್ಲಿಗೆ ನಾವು ಇವತ್ತು ಮಂಗಳವಾರ ಅಂತ ಹೇಳಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ತಾಯಿ ನಮ್ಮಮ್ಮ ನಮ್ಮ ಮನಸ್ಸಿನಾಗ ಏನು ಅಂದ್ಕೊಂಡು ಇಲ್ಲಿ ನಾವು ಕಾಯಿ ಕಟ್ಟಿ ಬರ್ತೀವೋ ಅದು ಈಡೇರಿಸ್ತಾಳೆ. ಇಲ್ಲಂತೂ ಜನ ಭಕ್ತ ಸಾಗರನೇ ಹರಿದೋಗುತ್ತೆ. ಎಷ್ಟು ಭಕ್ತರು ಬರ್ತಾರೆ ಅಂದರೆ ನಿಜವಾಗ್ಲೂ ಅಷ್ಟು ಜನ ಭಕ್ತರು ಬರ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ತಾಯಿ ನಮ್ಮಮ್ಮನ ದೇವಿನ ಚಾಮುಂಡೇಶ್ವರಿ ಎಲ್ಲ ಒಳ್ಳೇದು ಮಾಡ್ತಾಳೆ. ನಾವು ಬಂದಿದ್ವಿ, ತುಂಬ ಚೆನ್ನಾಗೈತೆ ಎಲ್ಲ. ಎಷ್ಟೊಂದು ಜನ ಬರ್ತಾರೆ. ಮನ್ಸಲ್ಲಿ ಏನು ಅಂದ್ಕೊಂಡು ನಾವು 9 ವಾರ ಕಾಯಿ ತಂದು ಇಲ್ಲಿ ಕಟ್ಟಿ ತಾಯಿ ನಮ್ಮಮ್ಮಂಗೆ ನಡ್ಕೊಂಡ್ರೆ ನಮ್ಮ ಜೀವನದಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಎಲ್ಲ ಭಕ್ತರು, ಮಕ್ಕಳಿಲ್ದವರು, ಮತ್ತು ಏನೋ ಕಷ್ಟ ಏನಾದ್ರೂ, ಆರೋಗ್ಯ ಸರಿ ಇಲ್ದವರು ಎಲ್ಲ, ಏನಾದರೂ ಕಷ್ಟದಲ್ಲಿರೋರಿಗೆ ತಾಯಿ ನಮ್ಮಮ್ಮ ಎಲ್ಲ ಒಳ್ಳೇದು ಮಾಡ್ತಾಳೆ. ಓಕೆ ವೀಕ್ಷಕರೇ, ನೀವು ಏನಾದರೂ ಹೋಗಿದ್ರಾ? ನೀವೇನಾದರೂ ಹೋಗಿದ್ರೆ ಜೈ ಚಾಮುಂಡೇಶ್ವರಿ ಅಂತ ಹೇಳಿ, ಚಾಮುಂಡೇಶ್ವರಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.